ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ ಕಾಕಾ ಜೊತೆ ಈ ವಾರದ cinema FMC presents movie preview with Kaka in association with Real Markera ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಈ ವಾರ ಯಾವ್ಯಾವ ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ ಅಂದ್ರೆ 23 ಮೇ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೋಡೋಣ. ಅದ್ರ ಜೊತೆಗೆ ಕಳೆದ ವಾರ ನಾವು ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ವಿ. ಶುಭ್ರವೇಷ್ಟಿ ರಾಮಸ್ವಾಮಯ್ಯ ಸೀತಾರಾಮ್ ಶರ್ಮಾ ಅನ್ನುವಂಥ ಒಂದು ಹೆಸರು ಒಬ್ಬ ಕನ್ನಡದ ಹೆಸರಾಂತ ನಿರ್ದೇಶಕನ ಮೂಲ ಹೆಸರು. ಹಾಗಾದ್ರೆ ಅವರು ನಮಗೆ ಯಾವ ಹೆಸರಿನಿಂದ ಚಿರಪರಿಚಿತ ಅನ್ನೋದು ಅದ್ರ ಬಗ್ಗೆನೂ ಉತ್ತರ ಕೊಡೋಣ. ಅದ್ರ ಜೊತೆಗೆ ನಾವಿವತ್ತು ಈ ವಾರದ ಸಿನಿಮಾಗಳ ಒಂದು ಪಕ್ಷಿ ನೋಟವನ್ನು ನೋಡೋಣ. ನೋಡಿ, ಇಲ್ಲಿ ಕನ್ನಡದ ಸಿನಿಮಾಗಳು 6 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಹಿಂದಿಯಲ್ಲಿ 5, ತೆಲುಗುನಲ್ಲಿ 4, ತಮಿಳಲ್ಲಿ 6, ಮಲಯಾಳಂನಲ್ಲಿ 6, ಇಂಗ್ಲಿಷಲ್ಲಿ 1, ಒಟ್ಟು 28 ಸಿನಿಮಾಗಳು ಈ ವಾರ ಅಂದ್ರೆ ಮೇ 23ಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ಯಾವ್ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದಾವೆ, ಹಾಗೆ ಅದರಲ್ಲಿ ಏನಿದೆ ಅನ್ನೋದನ್ನ ನಿಮಗೆ ತಿಳಿಸ್ತೀನಿ. ಈ ನಮ್ಮ ಕಾರ್ಯಕ್ರಮದ ಉದ್ದೇಶ ನೀವೆಲ್ಲರೂ ಕೂಡ ಸಿನಿಮಾ ಮಂದಿರಕ್ಕೆ ಹೋಗಿ ಈ ಒಂದು ಸಿನಿಮಾಗಳನ್ನ ನೋಡಬೇಕು ಅನ್ನೋದು. ನೋಡ್ತೀರಲ್ವಾ? ಬನ್ನಿ ಒಂದೊಂದಾಗಿ ಯಾವ್ಯಾವ್ದು ಅಂತ ನೋಡೋದಾದ್ರೆ ನೋಡಿ, ಕನ್ನಡದಲ್ಲಿ ಒಂದು ಸಿನಿಮಾ ಕುಲದಲ್ಲಿ ಕೀಳ್ಯಾವುದೋ ಅನ್ನುವಂಥದ್ದು. ಕುಲದಲ್ಲಿ ಕೀಳ್ಯಾವುದೋ ಅನ್ನುವಂಥ ಒಂದು ಸಿನಿಮಾ. ಈ ಕುಲದಲ್ಲಿ ಕೀಳ್ಯಾವುದೋ ಅನ್ನುವಂಥ ಒಂದು ಶಬ್ದವನ್ನ ನೀವು ಹಿಂದೆ ಸತ್ಯ ಹರಿಶ್ಚಂದ್ರ ಸಿನಿಮಾದಲ್ಲಿ ಕೇಳಿದ್ರಿ. ಅದಕ್ಕೊಂದು ಹಾಡಿತ್ತು, ತುಂಬಾ ಫೇಮಸ್ ಆದಂಥ ಹಾಡು. ಆ ಒಂದು ವಾಕ್ಯವನ್ನೇ ಇಟ್ಕೊಂಡು ಒಂದು ಸಿನಿಮಾವನ್ನ ಮಾಡಿದ್ದಾರೆ. ನೋಡಿ, ಮುತ್ತರಸ ಅನ್ನುವಂಥ ಯುವಕನಿಗೆ ಅವನ ಸ್ವಂತ ಜನರೇ ದ್ರೋಹ ಮಾಡ್ತಾರೆ. ಆತ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರ ಅವರ ವಿರುದ್ಧ ನಿಲ್ತಾನೆ. ಅಂದ್ರೆ ಕುಲದ ಹಿಂದೆ ಬಿದ್ದು ಮನುಷ್ಯತ್ವ ಕಳೆದುಕೊಳ್ಳುವ ಜನರ ಮಧ್ಯದಲ್ಲಿ ಹೋರಾಡುವ ಮುತ್ತರಸ ಅನ್ನುವ ಯುವಕನ ಕಥೆಯೇ ಈ ಒಂದು ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ. ಯೋಗರಾಜ್ ಸಿನಿಮಾಸ್ ಈ ಸಿನಿಮಾವನ್ನ ಅರ್ಪಿಸ್ತಾ ಇದ್ದು, ಪಲ್ಸ್ ಕ್ರಿಯೇಷನ್ಸ್ ಲಾಂಛನದಲ್ಲಿ ಸಂತೋಷ್ ಕುಮಾರ್ AK ವಿದ್ಯಾ ಅವರು ಈ ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಕೆ ರಾಮನಾರಾಯಣ್ ಚಿತ್ರಕಥೆ ಬರೆದು ನಿರ್ದೇಶನ ಕೂಡ ಮಾಡಿದ್ದಾರೆ. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಮಡೇನೂರು ಮನು ನಾಯಕನಾಗಿ ಅಭಿನಯಿಸಿದ್ದಾರೆ. ನಿರ್ದೇಶಕ ಯೋಗರಾಜ್ ಭಟ್ ಹಾಗೂ ಇಸ್ಲಾಮುದ್ದೀನ್ ಕಥೆ ಬರೆದಿದ್ದಾರೆ. ರಾಮಾಚಾರಿ ಧಾರಾವಾಹಿಯ ಖ್ಯಾತಿಯ ಮೌನ ಗುಡ್ಡೆಮನೆ ಅಭಿನಯಿಸಿದ್ದಾರೆ. ಈ ಸಿನಿಮಾದಲ್ಲಿ ಸೋನು ನಿಗಮ್ ಅವರು ಮನಸ್ಸು ಹಾಡ್ತದೆ ಎಂಬ ಹಾಡಿಗೆ ದನಿಯಾಗಿದ್ರು. ಇದು ಬಿಡುಗಡೆಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಜನಪ್ರಿಯ ಆಯಿತು. ಆದರೆ ಇತ್ತೀಚೆಗೆ ನಡೆದ ಕಾರ್ಯಕ್ರಮವೊಂದರಲ್ಲಿ ಸೋನು ಕನ್ನಡಕ್ಕೆ ಮಾಡಿರುವ ಅವಮಾನವನ್ನು ಪರಿಗಣಿಸಿ ಇದೇ ಹಾಡನ್ನ ಕನ್ನಡದ ಗಾಯಕ ಚೇತನ್ ಅವರ ದನಿಯಲ್ಲಿ ರೀ ರೆಕಾರ್ಡಿಂಗ್ ಮಾಡಲಾಗಿದೆ. ಈ ಸಿನಿಮಾವನ್ನ ರಾಮನಗರದಲ್ಲಿ ಚಿತ್ರೀಕರಣ ಕೂಡ ಮಾಡಲಾಗಿದೆ. ಸಂಗೀತವನ್ನ ಮನೋಮೂರ್ತಿ, ಗೀತರಚನೆ ಯೋಗರಾಜ್ ಭಟ್ ಹಾಗೂ ಜಯಂತ ಕಾಯ್ಕಿಣಿ, ಸಂಭಾಷಣೆ ವಿಜಯಾನಂದ, ಛಾಯಾಗ್ರಹಣ ಮನು BK, ಸಂಕಲನ ದೀಪಕ್ CN. ತಾರಾಗಣದಲ್ಲಿ ಮಡೇನೂರು ಮನು, ಮೌನ ಗುಡ್ಡೆಮನೆ, ಯೋಗರಾಜ್ ಭಟ್, ಶರತ್ ಲೋಹಿತಾಶ್ವ, ತಬಲಾ ನಾಣಿ, ಡ್ರ್ಯಾಗನ್ ಮಂಜು ಹಾಗೂ ಶೀನು ಭಾಯ್ ಅವರು ಇದ್ದಾರೆ. ಈ ಒಂದು ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವೆಲ್ಲರೂ ಕೂಡ ಈ ಸಿನಿಮಾವನ್ನ ಸಿನೆಮಾ ಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತೇನೆ. ಮುಂದಿನ ಸಿನೆಮಾ ಕಿರಿಕ್ ಅನ್ನುವಂಥದ್ದು. ಈ ಸಿನೆಮಾ ಮೇ 23ಕ್ಕೆ ತೆರೆ ಕಾಣ್ತಾ ಇದೆ. ಏನಿದೆ ಈ ಸಿನಿಮಾದಲ್ಲಿ ಅಂದ್ರೆ, ಇದೊಂದು ಥ್ರಿಲ್ಲರ್ ಸಿನೆಮಾ. ಈ ಜಗತ್ತಿನಲ್ಲಿ ಉಸಿರುಗಟ್ಟಿ ಸಾಯೋದಕ್ಕಿಂತ ಉಸಿರುಗಟ್ಟಿಸಿ ಸಾಯಿಸೋರೇ ಜಾಸ್ತಿ ಅಂತ ಟ್ರೈಲರ್ ಶುರುವಾಗುತ್ತೆ. ಕಿರಿಕಿಗೆ ಪ್ರತ್ಯುತ್ತರ ನೀಡುತ್ತಾ ಗ್ಯಾರೇಜ್ನಲ್ಲಿ ಕೆಲಸ ಮಾಡ್ತಾ ಇರೋ ಯುವಕನ ಸುತ್ತ ಹೆಣೆದ ಒಂದು ಈ ಕಥೆ ಇದು ಕಿರಿಕ್. ಶ್ರೀ ಮುಕ್ತಿನಾಗ ಫಿಲ್ಮ್ಸ್ ಅಡಿಯಲ್ಲಿ ನಾಗರಾಜ್ ಸುಬ್ರಹ್ಮಣಿ ನಿರ್ಮಾಣ ಮಾಡಿದ್ದಾರೆ. ನಾಗತಿಹಳ್ಳಿ ಗಂಗಾಧರ್ ಆಕ್ಷನ್ ಕಟ್ ಹೇಳಿದ್ದಾರೆ. ರವಿ ಶೆಟ್ಟಿ ಹಾಗೂ ಪೂಜಾ ರಾಮಚಂದ್ರ ಪ್ರಮುಖ ಪಾತ್ರದಲ್ಲಿದ್ದಾರೆ. ಕಥೆ, ಚಿತ್ರಕಥೆ ಹಾಗೂ ಗೀತರಚನೆಯನ್ನ ಕೀರ್ತಿವರ್ಧನ್ ಶಿವೇಗೌಡ ಅವರು, ಸಂಗೀತವನ್ನ ನಿಶಾಂತ್ ಸಿದ್ದಾಪುರ ಹಾಗೂ ಭರತ್ ರುದ್ರಾಕ್ಷ ಅವರು ನೀಡಿದ್ದಾರೆ. ಸಂಕಲನವನ್ನ ಕಂಸಾನಿ ಮೋಹನ್ ಭಾರ್ಗವ್, ಸಹ ನಿರ್ಮಾಪಕ ಹರೀಶ್ ಶೆಟ್ಟಿ ನಾಗಮಂಡಲ. ತಾರಾಗಣದಲ್ಲಿ ರವಿ ಶೆಟ್ಟಿ, ಪೂಜಾ ರಾಮಚಂದ್ರ, ಬಾಲ್ ರಾಜ್ವಾಡಿ, ಕುರಿ ರಂಗ, ಸುರೇಂದ್ರ ರಘು, ಟೆನ್ನಿಸ್ ಕೃಷ್ಣ, ಹೊನ್ನವಳ್ಳಿ ಕೃಷ್ಣ ಹಾಗೂ ಜ್ಯೋತಿ ಮುರೂರವರು ಈ ಸಿನಿಮಾದಲ್ಲಿ ಪಾತ್ರವನ್ನು ವಹಿಸಿದ್ದಾರೆ. ಈ ಒಂದು ಸಿನಿಮಾಗೆ ನಾವು ಯಶಸ್ವಿಯಾಗಲಿ ಅಂತ ಹಾರೈಸೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಹರಸಬೇಕು ಅಂತ ನನ್ನದೊಂದು ಪ್ರಾರ್ಥನೆ. ಮುಂದಿನ ಸಿನಿಮಾವನ್ನು ನೋಡೋದಾದ್ರೆ ಮಂಕುತಿಮ್ಮನ ಕಗ್ಗ ಅಂತ. ಏನಿದು ಮಂಕುತಿಮ್ಮನ ಕಗ್ಗ? ಅಷ್ಟೊಂದು ಫೇಮಸ್ ಆಗಿರುವಂತಹ ಒಂದು ಕಾವ್ಯ ಡಿ.ವಿ. ಗುಂಡಪ್ಪನವರದು. ಹೆಸರಾಂತ ಸಾಹಿತಿ ಡಿ.ವಿ. ಗುಂಡಪ್ಪನವರು ಈ ಒಂದು ಮಂಕುತಿಮ್ಮನ ಕಗ್ಗವನ್ನ ತುಂಬಾ ದಿನಗಳ ಹಿಂದೆ ಬರೆದ್ರು. ಇದನ್ನ ಬರೆಯೋದಕ್ಕೆ ಅವರಿಗೆ ಮೂಲವಾದ ಕಾರಣ ಏನು, ಅದನ್ನೆಲ್ಲ ಯೋಚನೆ ಮಾಡಿ DVಜಿಯವರ ಬಾಲ್ಯದ ದಿನಗಳಿಂದ ಆರಂಭಗೊಂಡು ಅವರ ಜೀವನದ ತಿರುವುಗಳನ್ನು ಸಿನೆಮಾ ರೂಪಕ್ಕೆ ತರಲಾಗಿದೆ ಅನ್ನೋದು ಚಿತ್ರತಂಡದ ಮಾತು. ಹನಿ ಫಿಲಮ್ಸ್ ಮೇಕರ್ಸ್ ಬ್ಯಾನರ್ ಅಡಿಯಲ್ಲಿ NA Shivakumar ನಿರ್ಮಿಸಿರುವ ಹಾಗೂ ಮೀನಾ ಶಿವಕುಮಾರ್ ಸಹ ನಿರ್ಮಾಣ ಇರುವ ಸಿನೆಮಾ ಕನ್ನಡದಲ್ಲಿ ಈಗಾಗಲೇ ಹಲವು ಜನಪ್ರಿಯ ಚಿತ್ರಗಳನ್ನು ನಿರ್ದೇಶಿಸಿರುವ ರಾಜ ರವಿಶಂಕರ್ ಈ ಸಿನಿಮಾಗೆ ಕಥೆ ವಿಸ್ತರಣೆ, ಚಿತ್ರಕಥೆ, ಸಂಭಾಷಣೆಯನ್ನ ಬರೆದು ಆಕ್ಷನ್ ಕಟ್ ಹೇಳಿದ್ದಾರೆ.
ಹಿರಿಯ ನಟ ರಾಮಕೃಷ್ಣ ಅವರು DVG ಅವರ ಸೋದರ ಮಾವ ತಿಮ್ಮಣ್ಣ ಮೇಷ್ಟ್ರು ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೋಮಿ ಅಂದ್ರೆ ಬಾಲಕ DVG ಪಾತ್ರದಲ್ಲಿ ಮಾಸ್ಟರ್ ರಣವೀರ್ ಅಭಿನಯಿಸಿದ್ದಾರೆ. ಸಂಗೀತವನ್ನ AT Ravish, ಛಾಯಾಗ್ರಹಣವನ್ನ C Narayan, ಸಂಕಲನವನ್ನ R Dorairaj. ತಾರಾಗಣದಲ್ಲಿ ರಾಮಕೃಷ್ಣ, ಭವ್ಯಶ್ರೀ ರೈ, ರವಿ ನಾರಾಯಣ್, ಲಕ್ಷ್ಮೀ ನಾಡಗೌಡ, ಸಾಯಿ ಪ್ರಕಾಶ್, ನರಸೇಗೌಡ ಹಾಗೂ ಶ್ರೀನಿವಾಸ್ ಕೆಂತೂರವರು ಈ ಒಂದು ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ನಾವು ಈ ಒಂದು ಸಿನಿಮಾಗೆ ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ನೋಡಿ, ಇದು ಮುಂದಿನ ಸಿನೆಮಾ ಗಂಟ್ ಕಲ್ವೇರ್ ಅನ್ನುವಂಥ ಒಂದು ಸಿನೆಮಾ. ಇದೊಂದು ತುಳು ಭಾಷೆಯಲ್ಲಿರುವಂತಹ ಒಂದು ಸಿನೆಮಾ. ಸಂಪೂರ್ಣ ಹಾಸ್ಯಮಯವಾದಂತಹ ಒಂದು ಕಥೆ ಇದು. ಅವಿಭಕ್ತ ತುಳು ಗುತ್ತಿನ ಕುಟುಂಬದ ಅಣ್ಣಂದಿರ ತಂಗಿಯರ ನಡೆದಂತಹ ಕತೆ ಈ ಗಂಟ್ ಕಲ್ವೇರ್ ಅನ್ನುವಂಥದ್ದು. ಬದುಕಿನ ಏರಿಳಿತದ ಜೊತೆಗೆ ತುಳು ಸಂಸ್ಕೃತಿಯ ಬಗ್ಗೆ ಚಿತ್ರದಲ್ಲಿ ತುಂಬಾ ಚೆನ್ನಾಗಿ ಬಿಂಬಿಸಲಾಗಿದೆ. ತುಳು ಚಿತ್ರದ 11 ನಾಯಕ ನಟರೊಂದಿಗೆ 250ಕ್ಕೂ ಹೆಚ್ಚು ಜನರು ನಟಿಸಿದ ಈ ಸಿನೆಮಾ ನೀವೆಲ್ಲರೂ ಕೂಡ ಚಿತ್ರಮಂದಿರಕ್ಕೆ ಹೋಗಿ ನೋಡಬಹುದು. ಒಂದು ರೀತಿಯಲ್ಲಿ ಹೇಳೋದಾದ್ರೆ ಇದನ್ನ ತುಳುವಿನ ಶೋಲೆ ಸಿನೆಮಾ ಅಂತಾನೆ ಚಿತ್ರತಂಡ ಹೇಳ್ಕೊಳ್ತಾ ಇದೆ. ತುಳು ನಾಟಕ, ಧಾರಾವಾಹಿ, ಸಿನಿಮಾಗಳಲ್ಲಿ ತುಳುನಾಡಿನ ಕೀರ್ತಿಯನ್ನ ಎತ್ತಿ ಹಿಡಿದಂತ ಸುಧಾಕರ ಬನ್ನಂಜೆ ಅವರು ಕಥೆ, ಚಿತ್ರಕಥೆ, ಸಂಭಾಷಣೆ, ಹಾಡನ್ನ ಬರೆದು ನಿರ್ದೇಶನ ಮಾಡಿದ್ದಾರೆ. ಸ್ನೇಹಕೃಪಾ ಲಾಂಛನದಲ್ಲಿ ಈ ಸಿನಿಮಾದ ನಿರ್ಮಾಪಕರು ಕೂಡ ಸುಧಾಕರ ಬನ್ನಂಜೆ ಅವರು. ರಾಜಾರಾಮ್ ಶೆಟ್ಟಿ ಉಪ್ಪಳ, ಮಮತಾ ಎಸ್ ಬನ್ನಂಜೆ ಹಾಗೂ ಗಿರೀಶ್ ಪೂಜಾರಿ ಅವರು ಸಹ ನಿರ್ಮಾಪಕರಾಗಿದ್ದಾರೆ. ಸಂಗೀತವನ್ನ ವಿ ಮನೋಹರ್, ಕಲಾ ನಿರ್ದೇಶನ ತಮ್ಮ ಲಕ್ಷ್ಮಣ್, ಛಾಯಾಗ್ರಹಣವನ್ನ ಶಂಕರ್ ರವಿಕಿಶೋರ್, ಸಂಕಲನವನ್ನ ಕೆ ಗಿರೀಶ್ ಕುಮಾರ್, ಸಹ ನಿರ್ದೇಶನ ಪ್ರಶಾಂತ್ ಎಳ್ಳಂಪಳ್ಳಿ ಹಾಗೂ ರಾಮದಾಸ್ ಸಸಿಹಿತ್ಲು. ತಾರಾಗಣದಲ್ಲಿ ನವೀನ್ ಪಡೀಲ್, ಅರವಿಂದ ಬೋಳಾರ್, ಸ್ಮಿತಾ ಸುವರ್ಣ, ಆರ್ಯನ್ ಹರ್ಷ ಶೆಟ್ಟಿ, ಭೋಜರಾಜ್ ವಾಮಂಜೂರ್, ಉಮೇಶ್ ಮಿಜಾರು, ಸಂದೀಪ್ ಶೆಟ್ಟಿ ಮುನಿಬೆಟ್ಟು, ಸಂದೀಪ್ ಸುರಂದ್, ಸುಂದರ್ ರೈ ಮಂದಾರ್ ಇವರೆಲ್ಲರೂ ಕೂಡ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ತುಳು ಭಾಷೆಯಲ್ಲಿರುವಂತಹ ಈ ಒಂದು ಸಿನೆಮಾ ನೀವೆಲ್ಲರೂ ಕೂಡ ನೋಡಿ ಹೊಸ ಪ್ರಯೋಗದೊಂದಿಗೆ ಬರ್ತಿರ್ತಕ್ಕಂತಹ ಸುಧಾಕರ ಬನ್ನಂಜೆಯವರನ್ನ ಹಾರೈಸಿ ಸಿನಿಮಾವನ್ನು ಹಾರೈಸಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ದಯವಿಟ್ಟು ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಇನ್ನ ಮುಂದಿನ ಸಿನಿಮಾವನ್ನ ನೋಡ್ಬೇಕಾದ್ರೆ ಜೈ ಕಿಸಾನ್ ಅನ್ನುವಂಥ ಒಂದು ಸಿನೆಮಾ.
ಜೈ ಕಿಸಾನ್. ನೋಡಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅನ್ನೋರು ನಮ್ಮ ಪ್ರಧಾನಮಂತ್ರಿಯಾಗಿದ್ದರು. ಅವ್ರು ಹೇಳ್ತಾ ಇದ್ರು ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥದ್ದು. ಇಂಥದ್ದೇ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು 2024ರಲ್ಲಿ ಮರಾಠಿಯಲ್ಲಿ ಕಾಸ್ರಾ ಅನ್ನುವಂಥ ಒಂದು ಸಿನೆಮಾ ಬಿಡುಗಡೆಯಾಗಿತ್ತು. ಅದನ್ನ ಈಗ ಕನ್ನಡದಲ್ಲಿ ಜೈ ಕಿಸಾನ್ ಅನ್ನೋ ಹೆಸರಲ್ಲಿ ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ. ರೈತರ ಜೀವನದಲ್ಲಿಯ ಏರುಪೇರುಗಳು, ಜೀವನದ ಘಟನೆಗಳನ್ನ ಈ ಸಿನಿಮಾದಲ್ಲಿ ಎಳೆ ಎಳೆಯಾಗಿ ಬಿಚ್ಚಿದ್ದಾರೆ. ಈ ನಡುವೆ ನೀವು ನೋಡ್ಬೋದು, ರೈತರ ಬವಣೆಗಳು ಸಾಕಷ್ಟಿವೆ, ಆತ್ಮಹತ್ಯೆಗಳು ಸಾಕಷ್ಟು ಆಗ್ತಾ ಇದ್ದಾವೆ. ಸಾಕಷ್ಟು ನಮ್ಮ ಎಲ್ಲ ಜೀವನದಲ್ಲಿ ರೈತರನ್ನ ನಾವು ಉದಾಸೀನ ಮಾಡ್ತಾ ಇದ್ದೇವೆ. ಅವೆಲ್ಲವನ್ನ ತಿಳಿದುಕೊಂಡು ಅವರ ಕೈ ಕೆಸರಾದ್ರೆ ನಮ್ಮ ಬಾಯಿ ಮೊಸರು ಅನ್ನೋದು ನಾವೆಲ್ಲರೂ ತಿಳ್ಕೊಬೇಕಾದದ್ದು. ಹೀಗಾಗಿ ರೈತರ ಜೀವನದ ಬಗ್ಗೆ ಮಾಡಿರುವಂತ ಈ ಒಂದು ಸಿನಿಮಾವನ್ನ ನೀವೆಲ್ಲರೂ ಕೂಡ ಸಿನಿಮಾ ಮಂದಿರಕ್ಕೆ ಹೋಗಿ ನೋಡಿ. ಮೂಲತಃ ವಿಜಯಪುರದ ರವಿ ನಾಗಪುರೆ ಈಗ ಮುಂಬೈಯಲ್ಲಿ ವಾಸ ಆಗಿದ್ದು, ಈ ಸಿನಿಮಾದ ಕಥೆ ಬರೆದು ನಿರ್ಮಾಣ ಕೂಡ ಮಾಡಿದ್ದಾರೆ. ವಿಕಾಸ್ ಬಿಲಾಸ್ ಮಿಸಾಲ್ ಅವರು ನಿರ್ದೇಶನ ಮಾಡಿದ್ದಾರೆ. ಸಂಗೀತವನ್ನ ಪ್ರಶಾಂತ್ ನಾಕತಿ ಹಾಗೂ ಸಂಕೇತ್ ಗುರನ್ ಅವರು ಮಾಡಿದ್ದಾರೆ. ಛಾಯಾಗ್ರಹಣವನ್ನ ಅವಿನಾಶ್ ಸಾತೋಸ್ಕರ್ ಅವರು, ಸಂಕಲನವನ್ನ ನಾಸಿರ್ ಹಕೀಂ ಅನ್ಸಾರಿ ಅವರು, ಚಿತ್ರಕಥೆ ಹಾಗೂ ಸಂಭಾಷಣೆಯನ್ನ ಮಹೇಂದ್ರ ಪಾಟೀಲ್. ತಾರಾಗಣದಲ್ಲಿ ಜನಮೇಜಯ ತೆಲಂಗ್, ತನ್ವಿ ಸಾವಂತ್, ಸ್ಮಿತಾ ಪವಾರ್, ಗಣೇಶ್ ಯಾದವ್ ಹಾಗೂ ಪ್ರಕಾಶ್ ಧೋತ್ರೆ ಅವರಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ನೀವೆಲ್ಲರೂ ಕೂಡ ಈ ಒಂದು ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಇನ್ನೊಂದು ಸಿನಿಮಾ, ಇದು 2006ರಲ್ಲಿ ಸಾಕಷ್ಟು ಸದ್ದನ್ನ ಮಾಡಿತ್ತು, ಸೈನೈಡ್ ಅನ್ನುವಂಥ ಒಂದು ಸಿನಿಮಾ. ಇದು ಮರು ಬಿಡುಗಡೆ ಆಗ್ತಾ ಇದೆ. ಏನಪ್ಪಾ ಈ ಸಿನಿಮಾ ಅಂದ್ರೆ, ನಮ್ಮ ದೇಶದ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿಯವರ ಹತ್ಯೆ ಆಯಿತು ಪೆರಂಬುದೂರಲ್ಲಿ. ಆ ಹತ್ಯೆಯ ಹಿಂದಿನ ಇನ್ವೆಸ್ಟಿಗೇಷನ್ ಇರುವಂತಹ ಒಂದು ಕಥೆ ಈ ಒಂದು ಸೈನೈಡ್. ಈ ಸಿನಿಮಾ ತನಿಖೆಯ ಎಲ್ಲ ಮಜಲುಗಳನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದೆ. ನೀವು ಕೂಡ ಈ ಸಿನಿಮಾನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ. ಅಕ್ಷಯ ಕ್ರಿಯೇಷನ್ಸ್ ಲಾಂಛನದಲ್ಲಿ ಬಿ ಕೆಂಚಪ್ಪಗೌಡ ಅವರು ನಿರ್ಮಿಸಿದ್ದ ಈ ಸಿನಿಮಾವನ್ನ AMR Ramesh ಅವರು ಚಿತ್ರಕಥೆ ಬರೆದು ನಿರ್ದೇಶನ ಮಾಡಿದ್ರು. ಪ್ರಕಾಶ್ ರಾಜ್ ಅವರು ಈ ಕಥೆಯ ನಿರೂಪಣೆಯನ್ನು ಕೂಡ ಮಾಡಿದ್ರು. ಛಾಯಾಗ್ರಹಣವನ್ನ ಆರ್ ರತ್ನವೇಲು, ಸಂಕಲನವನ್ನ ಆಂಥನಿ, ಸಂಗೀತವನ್ನ ಸಂದೀಪ್ ಚೌಟ. ತಾರಾಗಣದಲ್ಲಿ ರವಿ ಕಾಳೆ, ರಂಗಾಯಣ ರಘು, ಅವಿನಾಶ್, ಮಾಳವಿಕಾ ಅವಿನಾಶ್ ಹಾಗೂ ತಾರಾ ಅವರಿದ್ದಾರೆ.
ಈ ಒಂದು ಸಿನಿಮಾಗೂ ಕೂಡ ನೀವು ಬೆಸ್ಟ್ ಆಫ್ ಲಕ್ ಹೇಳಬೇಕು ಅಂತಾದರೆ ನೀವು ಕೂಡ ಈ ಸಿನಿಮಾವನ್ನು ಚಿತ್ರಮಂದಿರಕ್ಕೆ ಹೋಗಿ ನೋಡಬೇಕು. ಇಲ್ಲಿಯವರೆಗೂ ಒಟ್ಟು 6 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇರುವುದರ ಮಾಹಿತಿಯನ್ನು ನೀಡಿದ್ದೇನೆ. ಈಗ ಬೇರೆ ಭಾಷೆಯ ಸಿನಿಮಾಗಳು ಯಾವ್ಯಾವುದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ನೋಡೋಣ. ಹಿಂದಿನಲ್ಲಿ 5 ಸಿನಿಮಾಗಳು ತೆರೆ ಕಾಣ್ತಾ ಇದೆ. ಕೇಸರಿ ವೀರ್ ಅನ್ನುವಂಥದ್ದು, ಇದು ಸುನೀಲ್ ಶೆಟ್ಟಿ, ಸೂರಜ್ ಪಾಂಚೋಲಿ ಹಾಗೂ ವಿವೇಕ್ ಒಬೆರಾಯ್ ಅವರಿದ್ದಾರೆ. ಭೂಲ್ ಚೂಕ್ ಮಾಫ್ ಅನ್ನುವಂತಹ ಕಾಮಿಡಿ ರೊಮ್ಯಾಂಟಿಕ್ ಸಿನಿಮಾ, ಕಾಪ್ಕ ಪೈ ಅನ್ನುವಂತಹ ಕಾಮಿಡಿ ಹಾರರ್ ಸಿನಿಮಾ, ಶ್ಯಾಮ್ ಬಲರಾಮ್ ಅನ್ನುವಂತಹ action adventurous fantasy cinema, Pune highway ಅನ್ನುವಂತಹ ಕ್ರೈಮ್ ಥ್ರಿಲ್ಲರ್ ಸಿನಿಮಾ, ಒಟ್ಟು 5 ಸಿನಿಮಾಗಳು ತೆರೆ ಕಾಣ್ತಾ ಇದೆ. ತೆಲುಗು 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. Kesari chapter 2 the untold story of Jallianwala Bagh. ಈ ಹಿಂದೆ ಇದು ಏಪ್ರಿಲ್ 18ರಲ್ಲಿ ಹಿಂದಿಯಲ್ಲಿ ತೆರೆ ಕಂಡಿತ್ತು, ಆದರೆ ಈಗ ಅದು ತೆಲುಗು ಭಾಷೆಯಲ್ಲಿ ತೆರೆ ಕಾಣ್ತಾ ಇದೆ. ಒಕ ಬೃಂದಾವನಂ ಅನ್ನುವಂತಹ ಆಕ್ಷನ್ ಅಡ್ವೆಂಚರಸ್ ಫ್ಯಾಂಟಸಿ ಸಿನಿಮಾ, ವೈಭವಂ ಅನ್ನುವಂತಹ ಕಾಮಿಡಿ, ವೀರರಾಜು 1991 ಅನ್ನುವಂತಹ ಆಕ್ಷನ್ ಸಿನಿಮಾ ಇದು ಮೇ 22ಕ್ಕೆ ತೆರೆ ಕಾಣ್ತಾ ಇದ್ದಾವೆ. ಇನ್ನು ತಮಿಳಲ್ಲಿ 6 ಸಿನಿಮಾಗಳು, ನಾರಿವೆಟ್ಟೈ ಅನ್ನುವಂಥದ್ದು, ವೆಂಬು, ಏಸ್, ಆಗಕಡವನ್, ಮೈಯಾಲ್ ಹಾಗೂ ಸ್ಕೂಲ್, ಒಟ್ಟು 6 ಸಿನಿಮಾಗಳು ಈ ವಾರ ತಮಿಳಲ್ಲಿ ತೆರೆ ಕಾಣ್ತಾ ಇದ್ದಾವೆ. ಇನ್ನು ಮುಂದಿನ ಸಿನಿಮಾಗಳನ್ನ ನೋಡೋದಾದ್ರೆ ಮಲಯಾಳಂನಲ್ಲಿ ಒಟ್ಟು 6 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. 916 ಕಂಜೂಟನ್ ಅನ್ನುವಂತಹ family comedy drama, detective Ujjwalan, Azadi, police day, moon walk, United Kingdom of Kerala ಅನ್ನುವಂತಹ ಒಟ್ಟು 6 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇಂಗ್ಲಿಷಲ್ಲಿ ಒಂದು ಸಿನಿಮಾ ಲೈಲೋ ಅಂಡ್ ಸ್ವಿಚ್ ಅನ್ನುವಂಥದ್ದು, ಇದು ಮೂಲತಃ ಇಂಗ್ಲಿಷಲ್ಲಾದರೂ ಹಿಂದಿ, ತೆಲುಗು ಹಾಗೂ ತಮಿಳಲ್ಲಿ ಇದೊಂದು ಅಡ್ವೆಂಚರಸ್ ಕಾಮಿಡಿ ಸಿನಿಮಾ ತೆರೆ ಕಾಣ್ತಾ ಇದೆ. ಇವಿಷ್ಟು ಒಟ್ಟು 28 ಸಿನಿಮಾಗಳು ಈ ವಾರ ತೆರೆ ಕಾಣ್ತಾ ಇರುವಂಥದ್ದು. ಈಗ ಮತ್ತೊಂದು ರೋಚಕ ಘಟ್ಟ, ತೆರೆಮರೆಯ ರೋಚಕ ಕತೆಗಳು. ಕಳೆದ ವಾರ ನಾನೊಂದು ಪ್ರಶ್ನೆಯನ್ನ ಕೇಳಿದ್ದೆ. ಈ ಅಂತಾರಾಷ್ಟ್ರೀಯ ನಿರ್ದೇಶಕರ ದಿನ ಈ ಮೇ ತಿಂಗಳಲ್ಲಿ ಬರೋದ್ರಿಂದ ಈ ತಿಂಗಳಲ್ಲಿ ನಾವು ನಿರ್ದೇಶಕರ ಬಗ್ಗೆ ಕೆಲವೊಂದು ಪ್ರಶ್ನೆಯನ್ನ ಕೇಳಿದ್ವಿ. ಕಳೆದ ವಾರನೂ ಕೇಳಿದ್ವಿ, ಈ ವಾರನೂ ಒಂದು ಕೇಳಿದ್ವಿ. ಏನಪ್ಪಾ ಅಂದ್ರೆ ಶುಭ್ರವೇಷ್ಟಿ ರಾಮಸ್ವಾಮಯ್ಯ ಸೀತಾರಾಮ ಶರ್ಮಾ ಅನ್ನೋದು ಕನ್ನಡದ ಹೆಸರಾಂತ ನಿರ್ದೇಶಕರ ಹೆಸರು. ಆದರೆ ಅವರು ನಮಗೆ ಯಾವ ಹೆಸರಿನಿಂದ ಚಿರಪರಿಚಿತರು ಅಂತ ಉತ್ತರವನ್ನು ನೋಡೋಣ.
ಕನ್ನಡ ಚಿತ್ರರಂಗ ಕಂಡ ಅದ್ವಿತೀಯ ಸೃಜನಶೀಲ ನಿರ್ದೇಶಕರಲ್ಲಿ ಅಗ್ರಗಣ್ಯರು ನಮ್ಮ ಹೆಮ್ಮೆಯ ಪುಟ್ಟಣ್ಣ ಕಣಗಾಲವರು. ಅವರ ಮೂಲ ಹೆಸರೇ ಶುಭ್ರವೇಷ್ಟಿ ರಾಮಸ್ವಾಮಯ್ಯ ಸೀತಾರಾಮ್ ಶರ್ಮಾ. ಸಿನಿಮಾ ರಂಗಕ್ಕೆ ಬಂದ ಮೇಲೆ ಪುಟ್ಟಣ್ಣ ಅವರೇ ಈ ಉದ್ದದ ಹೆಸರನ್ನ ಎಸ್.ಆರ್. Puttanna Kanagal ಅಂತ ಬದಲಾಯಿಸಿಕೊಂಡ್ರು. ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ ಹೀಗೆ ಎಲ್ಲದರಲ್ಲೂ ತಮ್ಮನ್ನ ತೊಡಗಿಸಿಕೊಂಡು ಕನ್ನಡ ಸಿನಿಮಾ ರಂಗಕ್ಕೆ ಹೊಸ ರೂಪ ಕೊಟ್ಟವರು. ಕನ್ನಡದಲ್ಲಷ್ಟೇ ಅಲ್ಲ, ಹಿಂದಿ, ಮಲಯಾಳಂ ಭಾಷೆಗಳಲ್ಲಿ ಇವರು ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ದಾರೆ. ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ಕಣಗಾಲ್ ಇವರ ಊರು. ತಂದೆ ರಾಮಸ್ವಾಮಯ್ಯ ಹಾಗೂ ತಾಯಿ ಸುಬ್ಬಮ್ಮ. ಆರಂಭದ ದಿನಗಳಲ್ಲಿ ಜೀವನ ನಡೆಸಲು ಇವರು ಟೀಚರ್, ಸೇಲ್ಸ್ಮನ್, ಕೊನೆಗೆ ಕ್ಲೀನರ್ ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಅವರು ಬಿ.ಆರ್. ಪಂತುಲು ಅವರ ಸಹಾಯಕ ನಿರ್ದೇಶಕರಾಗಿ ಹಾಗೂ ಅವರ ಕಾಲು ಚಾಲಕರಾಗಿ ಕೆಲಸ ಮಾಡಲು ಆರಂಭಿಸಿದಾಗ ಚಿತ್ರ ತಂಡದೊಳಗಿನ ಅವರ ಒಡನಾಟ ಶುರುವಾಯಿತು. ಬಿ.ಆರ್. ಪಂತುಲು ಅವರು ಪುಟ್ಟಣ್ಣ ಅವರನ್ನ 1954ರಲ್ಲಿ ಡೈಲಾಗ್ ಕೋಚ್ ಆಗಿ ಬಡ್ತಿ ನೀಡ್ತಾರೆ. ನಂತರದ ದಿನಗಳಲ್ಲಿ ಪದ್ಮಿನಿ ಪಿಕ್ಚರ್ಸ್ನ ಸಹಾಯಕ ನಿರ್ದೇಶಕರಾಗಿ ಬಡ್ತಿ ಪಡೆದು ಸಹಾಯಕ ನಿರ್ದೇಶಕರಾಗಿ ಅವರ ಮೊದಲ ಚಿತ್ರ ರತ್ನಗಿರಿ ರಹಸ್ಯ ಅನ್ನುವಂಥದ್ದು. ಈ ಒಂದು ಪುಟ್ಟಣ್ಣ ಅವರ ಸಾಹಸಗಾಥೆ ಭಾರಿ ದೊಡ್ಡದಾಗಿದೆ. ಸ್ವತಂತ್ರವಾಗಿ ಪೂರ್ಣ ಪ್ರಮಾಣದಲ್ಲಿ ನಿರ್ದೇಶಿಸಿದ ಮೊದಲ ಸಿನೆಮಾ 1964ರಲ್ಲಿ ಅವರ ಮಲಯಾಳಂ ಚಲನಚಿತ್ರ ಸ್ಕೂಲ್ ಮಾಸ್ಟರ್ ಅನ್ನುವಂಥದ್ದು. ಅದು ಅವರ ಮಾರ್ಗದರ್ಶಕ ಬಿ.ಆರ್. ಪಂತುಲು ಅವರ ಸಿನಿಮಾದ ರೀಮೇಕ್ ಕೂಡ ಆಗಿತ್ತು. ಪುಟ್ಟಣ್ಣ ಅವರು ಕಾದಂಬರಿ ಆಧಾರಿತ ಚಿತ್ರಗಳಿಗೆ ಹೆಚ್ಚು ಒತ್ತು ಕೊಟ್ಟಿದ್ದರು. ತ್ರಿವೇಣಿಯವರ ಬೆಕ್ಕಿನ ಕಣ್ಣು ಕಾದಂಬರಿ ಆಧಾರಿತ ಪೂಚಕ್ಕನ್ನಿ ಅನ್ನುವಂತಹ ಮಲಯಾಳಂ ಸಿನಿಮಾನ ಮೊಟ್ಟ ಮೊದಲನೇ ಬಾರಿಗೆ ನಿರ್ದೇಶನ ಮಾಡ್ತಾರೆ. ನಿರ್ದೇಶಕರಾಗಿ ಪುಟ್ಟಣ್ಣ ಅವರ ಮೊದಲ ಕನ್ನಡ ಚಿತ್ರ 1967ರಲ್ಲಿ ಮೂಡಿಬಂದ ಬೆಳ್ಳಿ ಮೋಡ. ಅವರ ಕೊನೆಯ ಚಿತ್ರ ಸಾವಿರ ಮೆಟ್ಟಲು. ಇದು ಅವರ ಜೀವಿತಾವಧಿಯಲ್ಲಿ ಬಿಡುಗಡೆ ಆಗಲೇ ಇಲ್ಲ. ಹಿಂದಿಯಲ್ಲಿ ತೆರೆಕಂಡ ಹಮ್ ಪಾಂಚ್, ಜಹರೀಲಾ ಇನ್ಸಾನ್ ಹಾಗೂ ಮಲಯಾಳಂನಲ್ಲಿ ಕಳಂಗು ಕಟ್ಟಿಯ ತಂಗಂ, ಮೇಯರ್ ನಾಯರ್, ಪೂಚಕ್ಕಣ್ಣಿ, ಸ್ವಪ್ನಭೂಮಿ ಇವರು ನಿರ್ದೇಶಿಸಿದ ಸಿನಿಮಾಗಳು. ಕನ್ನಡದಲ್ಲಿ ಸಾಕಷ್ಟು ಸಿನಿಮಾಗಳಿವೆ. ಅದರಲ್ಲಿ ಮುಖ್ಯವಾಗಿ ಹೇಳೋದಾದ್ರೆ ಬೆಳ್ಳಿ ಮೋಡ, ಗೆಜ್ಜೆ ಪೂಜೆ, ಶರಪಂಜರ, ಕರುಳಿನ ಕರೆ, ಸಾಕ್ಷಾತ್ಕಾರ, ಎಡಕಲ್ಲು ಗುಡ್ಡದ ಮೇಲೆ, ಉಪಾಸನೆ, ಬಿಳಿ ಹೆಂಡತಿ, ನಾಗರಹಾವು, ಪಡವಾರಹಳ್ಳಿ ಪಾಂಡವರು, ಅಮೃತಗಳಿಗೆ, ಋಣಮುಕ್ತರು, ಬಾಬಾ ಇನ್ನೂ ಸಾಕಷ್ಟಿದಾವೆ. ಒಟ್ಟು 24 ಸಿನಿಮಾಗಳನ್ನ ಅವ್ರು ಮಾಡಿದ್ದಾರೆ. ಅದರಲ್ಲಿ ಕೆಲವೊಂದನ್ನು ಮಾತ್ರ ನಾನಿಲ್ಲಿ ಹೇಳಿದ್ದೀನಿ. ಪುಟ್ಟಣ್ಣ ಅವರು ಚಿಕ್ಕ ವಯಸ್ಸಿನಲ್ಲಿ ನಾಗಲಕ್ಷ್ಮಿ ಅವರನ್ನ ವಿವಾಹ ಆಗ್ತಾರೆ ಮತ್ತು ಅವರಿಗೆ 5 ಮಕ್ಕಳಿದ್ರು. ಆದಾಗ್ಯೂ ಅವರು 1970ರ ದಶಕದಲ್ಲಿ ಪ್ರಮುಖ ನಟಿ ಆರತಿಯವರನ್ನ ಪ್ರೀತಿಸಿ ವಿವಾಹವಾಗ್ತಾರೆ. ಅವರಿಗೆ 1978ರಲ್ಲಿ ಜನಿಸಿದ ಮಗಳು ಯಶಸ್ವಿನಿ.
ಕೆಲ ವ್ಯತ್ಯಾಸಗಳಿಂದ ಪುಟ್ಟಣ್ಣ ಹಾಗೂ ಆರತಿ ಬೇರ್ಪಟ್ಟರು. 1981ರಲ್ಲಿ ಪುಟ್ಟಣ್ಣ ಅವರ ರಂಗನಾಯಕಿ ಸಿನೆಮಾ ವಿಮರ್ಶಾತ್ಮಕ ಮೆಚ್ಚುಗೆಯನ್ನು ಗಳಿಸಿದ್ರು ಕೂಡ ನಿರೀಕ್ಷಿಸಿದಷ್ಟು ಹಣವನ್ನ ಮಾಡೋಕ್ಕಾಗಲಿಲ್ಲ. ಜೊತೆಗೆ ಆರತಿ ಅವರಿಂದ ಬೇರೆಯಾದದ್ದು ಅವರ ಆರೋಗ್ಯದ ಮೇಲೆ ಅಗಾಧವಾದಂಥ ಪರಿಣಾಮವನ್ನು ಬೀರ್ತು. 1980ರ ಉತ್ತರಾರ್ಧದಿಂದ 1952ರ ಮಧ್ಯದವರೆಗೆ 14 ತಿಂಗಳ ಕಾಲ ಅವರಿಗೆ ಯಾವುದೇ ಕೆಲಸನೇ ಇರಲಿಲ್ಲ. ಬ್ಲಾಕ್ ಬಸ್ಟರ್ ಚಲನಚಿತ್ರಗಳಲ್ಲಿ ಶ್ರೀನಾಥ್ ಅವರು ಅವರಿಗೆ ಸಹಾಯ ಮಾಡಲಿಕ್ಕೆ ನಿಂತರು. ಮಾನಸ ಸರೋವರ ಸಿನೆಮಾ ಮಾಡಿದ್ರು. ಇದು ಹಿಟ್ಟಾಗಿ ಪುಟ್ಟಣ್ಣ ಅವರು ಮತ್ತೆ ಹೊಸ ಹುಮ್ಮಸ್ಸಿನಿಂದ ತಮ್ಮ ಪಯಣವನ್ನ ಆರಂಭಿಸ್ತಾರೆ. ತಮಿಳು ನಿರ್ದೇಶಕ ಭಾರತಿರಾಜ್ ಇವರ ಬಳಿ ಕೆಲಸ ಮಾಡಿದವರು. ಹೆಸರಾಂತ ನಿರ್ದೇಶಕ ಕೆ ಬಾಲಚಂದರ್ ಅವರು ತಮ್ಮ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ಪಡೆದಾಗ ತಮ್ಮ ಸಂದರ್ಶನದಲ್ಲಿ ಪುಟ್ಟಣ್ಣ ಅವರು ನನ್ನ ಗುರುಗಳು ಅಂತ ಕೂಡ ಹೇಳಿದ್ದಾರೆ. ಹಾಡುಗಳನ್ನ ಚಿತ್ರಿಸುವುದರಲ್ಲಿ ಪುಟ್ಟಣ್ಣ ಅವರದು ಎತ್ತಿದ ಕೈ. ಸಾಮಾನ್ಯವಾಗಿ ಅವರ ಚಲನಚಿತ್ರಗಳಲ್ಲಿ 4ರಿಂದ 5 ಹಾಡುಗಳಿದ್ದೇ ಇರುತ್ತೆ. ಹಾಡಿನ ಚಿತ್ರೀಕರಣಕ್ಕೆ ಸಂಬಂಧಿಸಿದಂತೆ ಅದರ ಬಣ್ಣ, ಚಿತ್ರೀಕರಿಸುವ ವಿಧಾನ ಹಾಗೂ ಆಂಗಲ್ಗಳು ಇದರ ಬಗ್ಗೆ ಅವರಿಗೆ ಅಗಾಧವಾದ ಜ್ಞಾನ ಇತ್ತು. ಹಾಡಿಗೆ ಸ್ಥಳಗಳು ಮತ್ತು ವೇಷಭೂಷಣಗಳ ಆಯ್ಕೆಯಲ್ಲಿ ತುಂಬಾ ರಿಜಿಡ್ ಆದಂಥ ವ್ಯಕ್ತಿ ಪುಟ್ಟಣ್ಣ ಅವರು. ಹಾಡುಗಳು ಸಾಮಾನ್ಯವಾಗಿ ಚಿತ್ರದಲ್ಲಿ ಹೇಳಲಾಗದ ಮನಸ್ಥಿತಿಯನ್ನ ಪ್ರತಿಬಿಂಬಿಸ್ತವೆ ಅನ್ನೋದು ಅವರ ವಾದ. ತಂತ್ರಜ್ಞಾನದಲ್ಲೂ ಕೂಡ ಸಾಕಷ್ಟು ಪ್ರಯೋಗವನ್ನು ಮಾಡಿದ್ರು. ನಾಗರಹಾವು ಸಿನಿಮಾದಲ್ಲಿ ಬಾರೆ ಬಾರೆ ಚಂದದ ಚೆಲುವಿನ ತಾರೆ ಹಾಡನ್ನ ಸ್ಲೋ ಮೋಷನ್ ನಲ್ಲಿ ಚಿತ್ರೀಕರಣ ಮಾಡಿದ್ದು ಭಾರತದಲ್ಲೇ ಮೊಟ್ಟ ಮೊದಲ ಪ್ರಯೋಗ. ನಂತರ ಈ ಪ್ರಯೋಗವನ್ನ ಸಾಕಷ್ಟು ಸಿನಿಮಾಗಳಲ್ಲಿ ಅನುಕರಣೆ ಮಾಡಲಾಯಿತು. ಆದರೂ ಕೂಡ ಪುಟ್ಟಣ್ಣ ಅವರು ಮೊಟ್ಟ ಮೊದಲು ಈ ಒಂದು ಪ್ರಯತ್ನವನ್ನ ಮಾಡಿದ್ದು. ಅವರ ಚಿತ್ರಗಳ ಮೂಲಕ ಹೊಸ ಕಲಾವಿದರು ಬೆಳಕಿಗೆ ಬಂದರು. ಕಲ್ಪನಾ, ಆರತಿ, ಲೀಲಾವತಿ, ಜಯಂತಿ, ಪದ್ಮಾವಾಸಂತಿ, ಅಪರ್ಣ, ಶ್ರೀನಾಥ್, ರಜನಿಕಾಂತ್, ವಿಷ್ಣುವರ್ಧನ್, ಅಂಬರೀಶ್, ಜೈ ಜಗದೀಶ್, ಚಂದ್ರಶೇಖರ್, ಗಂಗಾಧರ್, ಶಿವರಾಮ್, ವಜ್ರಮುನಿ, ಶ್ರೀಧರ್, ರಾಮಕೃಷ್ಣ ಮುಂತಾದ ಅನೇಕ ನಟರಿಗೆ ಅವರು ವೇದಿಕೆಯನ್ನ ಕಲ್ಪಿಸಿಕೊಟ್ರು. ಪುಟ್ಟಣ್ಣ ಅವರು 3 ರಾಷ್ಟ್ರೀಯ ಪ್ರಶಸ್ತಿಗಳನ್ನ, 3 ಫಿಲಂಫೇರ್ ಪ್ರಶಸ್ತಿಗಳನ್ನ ಹಾಗೂ ಕರ್ನಾಟಕ ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಕರ್ನಾಟಕ ರಾಜ್ಯ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಕರ್ನಾಟಕ ರಾಜ್ಯವು ಚಲನಚಿತ್ರ ನಿರ್ದೇಶಕರು ಮತ್ತು ವಿವಿಧ ವ್ಯಕ್ತಿಗಳನ್ನ ಪುಟ್ಟಣ್ಣ ಕಣಗಾಲ ಅನ್ನುವಂಥ ಒಂದು ಪ್ರಶಸ್ತಿಯನ್ನ ನೀಡಿ ಗೌರವ ಮಾಡುವುದು ಕೂಡ ಒಂದು ದೊಡ್ಡ ಹೆಗ್ಗಳಿಕೆ. ಮಸಣದ ಹೂ ಸಿನೆಮಾ ತಯಾರಿಕೆ ಹಂತದಲ್ಲಿದ್ದಾಗ ಜೂನ್ 5, 1985ರಂದು ಚೆನ್ನೈನಲ್ಲಿ ಇವರು ನಮ್ಮನ್ನ ಬಿಟ್ಟಗಲ್ತಾರೆ. ಅರ್ಧ ಚಿತ್ರೀಕರಣಗೊಂಡ ಮಸಣದ ಹೂ ಚಿತ್ರದ ಉಳಿದ ಭಾಗವನ್ನ ಪುಟ್ಟಣ್ಣನವರ ಶಿಷ್ಯರಾದ KSL ಸ್ವಾಮಿಯವರು ಪೂರ್ತಿ ಮಾಡ್ತಾರೆ. 70ರ ದಶಕದಲ್ಲಿ ಅವರು ತೊಡಗಿಸಿಕೊಂಡಿದ್ದ 1000 ಮೆಟ್ಟಿಲು ಚಿತ್ರವನ್ನು ಅದರ ನಿರ್ಮಾಪಕರಾದ DB ಬಸವೇಗೌಡರು ಪೂರ್ಣಗೊಳಿಸಿದ್ರು. ಒಬ್ಬ ನಿರ್ದೇಶಕನ 2 ಅಪೂರ್ಣ ಚಿತ್ರಗಳು ನಿಧನಾನಂತರ ಪೂರ್ಣಗೊಂಡದ್ದು ಒಂದು ದಾಖಲೆನೇ ಸರಿ.
ಪುಟ್ಟಣ್ಣ ಕಣಗಾಲ್ ಅವರ ಹೆಸರಿನಲ್ಲಿ ಜಯನಗರದಲ್ಲಿ ಸ್ಥಾಪಿಸಲಾಗಿದ್ದಂತಹ ಪುಟ್ಟಣ್ಣ ಥಿಯೇಟರ್ ನವೀಕರಣದ ಹೆಸರಲ್ಲಿ 2004ರಿಂದ ಬಾಗಿಲಾಕೊಂಡಿದೆ. ಥಿಯೇಟರ್ ಜಾಗದಲ್ಲಿ ಕಾಂಪ್ಲೆಕ್ಸ್ ತಲೆ ಎತ್ತಿ ನಿಂತಿದೆ. ಪುಟ್ಟಣ್ಣ ಅವರ ಪುತ್ರ ರಾಮು ಕಣಗಾಲ್ ಕಣಗಾಲ್ ನೃತ್ಯಾಲಯ ಅನ್ನೋ ಹೆಸರಿನಲ್ಲಿ ನಾಟ್ಯ ಶಾಲೆಯನ್ನ ನಡೆಸ್ತಾ ಇದ್ದಾರೆ. ಒಲವೇ ಜೀವನ ಸಾಕ್ಷಾತ್ಕಾರ, ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ, ಪಂಚಮ ವೇದ ಪ್ರೇಮದ ನಾದ, ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಸ್ನೇಹದ ಕಡಲಲ್ಲಿ ನೆನಪಿನ ಡೋಣಿಯಲಿ ಮಾನಸ ಸರೋವರ. ಎಷ್ಟು ಒಳ್ಳೆ ಹಾಡುಗಳಲ್ವಾ? ಈ ಹಾಡುಗಳನ್ನು ಕೇಳುವಾಗಲೆಲ್ಲ ಪುಟ್ಟಣ್ಣ ನೆನಪಾಗ್ತಾರೆ. ಈ ಹಾಡಿನ ದೃಶ್ಯಗಳು ನಮ್ಮ ಮನಃಪಟಲದ ಮುಂದೆ ಹಾದು ಹೋಗ್ತವೆ. ಅಂತಹ ದೃಶ್ಯಗಳನ್ನು ನಮ್ಮ ಮುಂದಿಟ್ಟು ಮರೆಯಲಾದ ಅನುಭೂತಿಯನ್ನ ನೀಡಿ ನಮ್ಮೆಲ್ಲರ ಮನರಂಜನೆಗೆ ಕಾರಣರಾದ ಪುಟ್ಟಣ್ಣ ಕಣಗಾಲ್ ನಮ್ಮೊಡನೆ ಇಲ್ಲದೇ ಇದ್ರೂ ಕೂಡ ಅವರ ಸಿನಿಮಾಗಳು ಅವರ ಇರವನ್ನ ಅಜರಾಮರಗೊಳಿಸಿವೆ ಅಲ್ವೇ? ಅಂಥ ಒಂದು ದೊಡ್ಡ ಡೈರೆಕ್ಟರ್ ಜೊತೆ ಅವರನ್ನ ನಾವು ನೆನೆಸ್ಕೊಳ್ಳೋದು ಈ ಒಂದು ನಿರ್ದೇಶಕರ ತಿಂಗಳಿನಲ್ಲಿ ಬಹಳ ದೊಡ್ಡ ಕೆಲಸ ಅಲ್ವೇ? ಇವಾಗ ಈ ವಾರ ಯಾವ ಪ್ರಶ್ನೆ ನಿಮಗಿದೆ, ಅದಕ್ಕೆ ಉತ್ತರವನ್ನು ನೀವು ಮುಂದಿನ ವಾರ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಪ್ರಶ್ನೆಯನ್ನು ನಾನು ಕೇಳ್ತಾ ಇದ್ದೀನಿ, ಬಹಳ ಮುಖ್ಯವಾದಂಥ ಒಂದು ಪ್ರಶ್ನೆ. ಸಾಮಾನ್ಯವಾಗಿ ಈ ದಾದಾ ಸಾಹೇಬ್ ಫಾಲ್ಕೆ ಅವಾರ್ಡ್ಗಳನ್ನು ಆ್ಯಕ್ಟರ್ಗಳಿರ್ಬೋದು, ನಿರ್ದೇಶಕರಿರ್ಬೋದು, ಅವ್ರಿಗೆಲ್ಲ ಕೊಡೋದು ನಮಗೆ ಗೊತ್ತಿರುವಂಥದ್ದು. ಆದರೆ ಅಪರೂಪಕ್ಕೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದ ಕನ್ನಡದ ನಿರ್ಮಾಪಕ, ವಿತರಕ ಹಾಗೂ ಪ್ರದರ್ಶಕರು ಯಾರು ಅಂತ. ವಿತರಕರು ಅಂದರೆ ಡಿಸ್ಟ್ರಿಬ್ಯೂಟರ್, ಪ್ರದರ್ಶಕ ಅಂದರೆ ಸಿನಿಮಾ ಥಿಯೇಟರ್ಗಳನ್ನ ಮಾಡಿಕೊಂಡು ಆ ಒಂದು ಸಿನಿಮಾಗಳನ್ನ ನಿಮಗೆಲ್ಲರಿಗೂ ತೋರಿಸೋದು, ಅದನ್ನ ಪ್ರದರ್ಶಕರು ಅಂತಾರೆ. ಅಂತಹ ಒಬ್ಬ ವ್ಯಕ್ತಿಗೆ ಕನ್ನಡದಲ್ಲಿ ದಾದಾ ಸಾಹೇಬ್ ಸಿಕ್ಕಿದೆ. ನೋಡಿ, ಯೋಚನೆ ಮಾಡಿ ಯಾರಿರ್ಬೋದು ಅಂತ ನಿಮ್ಮ ಉತ್ತರನ ತಿಳಿಸಿ. ಮುಂದಿನ ವಾರ ನಾನು ಈ ಎಲ್ಲ ವಿಷಯಗಳನ್ನ ತಗೊಂಡು ನಿಮ್ಮ ಜೊತೆಗೆ ಬರ್ತೀನಿ. ಹೊಸ ಹೊಸ ಸಿನಿಮಾಗಳ ಬಗ್ಗೆ ನಿಮ್ಮಲ್ಲಿ ತಿಳಿಸ್ತೀನಿ. ದಯವಿಟ್ಟು ಈ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿ ಕಾಮೆಂಟ್ ಮೂಲಕ. ಯಾಕೆಂದ್ರೆ ನಿಮ್ಗೆ ಸಿಗುತ್ತೆ ರಿಯಲ್ ಮರ್ಕೆರ ಕಡೆಯಿಂದ ಒಂದು ಗಿಫ್ಟ್ ಹ್ಯಾಂಪರ್. ಎಲ್ಲರೂ ಕೂಡ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿ ಅನೇಕರು ಈ ಒಂದು ಗಿಫ್ಟ್ ಹ್ಯಾಂಪರ್ನ ಪಡೆದುಕೊಂಡಿದ್ದಾರೆ. ನೀವು ಕೂಡ ಇದನ್ನ ತಗೊಳ್ಳಿ, ಯಾಕೆಂದ್ರೆ ಅಷ್ಟು ಒಳ್ಳೆಯ ಅದ್ಭುತವಾದಂಥ ಪ್ರಾಡಕ್ಟ್ ಈ ಒಂದು ರಿಯಲ್ ಮರ್ಕೆರಾದಲ್ಲಿದೆ. ದಯವಿಟ್ಟು ನೀವು ಉತ್ತರಗಳನ್ನು ಫೇಸ್ಬುಕ್ ಇರ್ಬೋದು ಅಥವಾ ಯೂಟ್ಯೂಬ್ ಇರ್ಬೋದು, ಅಲ್ಲಿ ಕೂಡ ನೋಡಿ ತಿಳಿಸಿ ಅಂತ ಹೇಳ್ತೀನಿ. ಮುಂದಿನ ವಾರ ಮತ್ತೆ ಹೊಸ ಹೊಸ ಸಿನಿಮಾಗಳು ಯಾವ್ಯಾವ ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಧನ್ಯವಾದ.